ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಕೆ ಎಸ್ ಆರ್ ಟಿ ಸಿ ಇಲಾಖೆಯಿಂದ ನಮ್ಮ ವಿಶೇಷ ಚೇತನರಿಗೆ ಒಂದು ಸಂತಸದ ಸುದ್ದಿ ಬರ್ತಾ ಇದೆ. ಆ ಸುದ್ದಿ ಯಾವುದು, ಅದರ ಡೀಟೇಲ್ಸನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ದೃಷ್ಟಿ ವಿಶೇಷ ಚೇತನರು ಸ್ವಾವಲಂಬಿಯಾಗಿರಬೇಕು ಎನ್ನುವ ನಿಟ್ಟಿನಲ್ಲಿ ಬಿ ಎಂ ಟಿ ಸಿ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದು, ಬಸ್ ತಂಗುದಾಣದಲ್ಲಿ ರಿಮೋಟ್ ಡಿವೈಸ್ನಲ್ಲಿ ಫ್ರೆಂಡ್ ಬಟನ್ ಒತ್ತಿದಾಗ ಅವರ ಬಳಿಯೇ B M T C bus ಬರುವ ವಿನೂತನ ಯೋಜನೆ ಪರಿಚಯಿಸುವ ಮೂಲಕ ಅವರ ಸಂಚಾರ ಸುಗಮಗೊಳಿಸಿದೆ. ಬಿ ಎಂ ಟಿ ಸಿಯಲ್ಲಿ ಸುಮಾರು ಅರವತ್ತೊಂದು ಸಾವಿರದ ಎಂಟುನೂರ ಹತ್ತು ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡುತ್ತಿವೆ. ಅದರಲ್ಲಿ ಪ್ರತಿನಿತ್ಯ ನಲವತ್ತು ಲಕ್ಷ ಮಂದಿ ಪ್ರಯಾಣಿಕರು ಪ್ರಯಾಣ ಮಾಡುತ್ತಾರೆ. ಅವುಗಳ ಪೈಕಿ ನೂರಾರು ದೃಷ್ಟಿವಿಕಲಚೇತನರು ಕೂಡ ಪ್ರಯಾಣಿಸುತ್ತಾರೆ. ಹಾಗಾಗಿ ಬಸ್ ನಿಲ್ದಾಣಗಳಲ್ಲಿ ದೃಷ್ಟಿ ವಿಶೇಷ ಚೇತನರು ಯಾವ ಬಸ್ ಬರುತ್ತದೆ ಹಾಗೂ ತಾವು ಇಳಿಯಬೇಕಾದ ಸ್ಥಳ ಯಾವುದು ಎಂಬುದನ್ನು ತಿಳಿದುಕೊಳ್ಳಲು ಇತರರನ್ನು ಅವಲಂಬಿತರಾಗಬೇಕು. ಆದ್ದರಿಂದ ಅವರ ಮಾನಸಿಕ ಒತ್ತಡ ಹೆಚ್ಚಾಗಬಹುದು ಹಾಗೂ ಆತ್ಮಸ್ಥೈರ್ಯ ಕಡಿಮೆ ಕಡಿಮೆಯಾಗಬಹುದು. ಈ ಸಮಸ್ಯೆಗೆ ಪರಿಹಾರವಾಗಿ ಬಿ ಎಂ ಟಿ ಸಿಯಿಂದ ಆನ್ ಬೋರ್ಡ್ ಎಂಬ ತಂತ್ರಜ್ಞಾನವನ್ನು ಪರಿಚಯಿಸಿದೆ. ಇದರಿಂದ ದೃಷ್ಟಿ ವಿಶೇಷ ಚೇತನರು ಸ್ವಾವಲಂಬಿಯಾಗಿ ಪ್ರಯಾಣ ಮಾಡಬಹುದಾಗಿದೆ. ಐನೂರು ದೃಷ್ಟಿ ವಿಶೇಷ ಚೇತನರಿಗೆ ತಂತ್ರಜ್ಞಾನದ ಬಗ್ಗೆ ತರಬೇತಿ. ಈಗಾಗಲೇ ಐನೂರು ದೃಷ್ಟಿ ವಿಶೇಷ ಚೇತನರಿಗೆ ಆನ್ಬೋರ್ಡ್ ಡಿವೈಸ್ ಹೇಗೆ ಉಪಯೋಗಿಸುವುದರ ಬಗ್ಗೆ ತರಬೇತಿ ನೀಡಲಾಗಿದೆ. ಇದರಲ್ಲಿ ಇಪ್ಪತ್ತೈದು ದೃಷ್ಟಿ ವಿಶೇಷ ಚೇತನರು ಉಪಯೋಗ ಪಡೆಯುತ್ತಿದ್ದಾರೆ. ಇದಲ್ಲದೆ ಮುಂದಿನ ದಿನಗಳಲ್ಲಿ ಹೆಚ್ಚು ಮಂದಿ ದೃಷ್ಟಿ ವಿಶೇಷ ಚೇತನರು ಈ ಯೋಜನೆಗೆ ಆಯ್ಕೆ ಮಾಡಿಕೊಂಡು ಉಪಕರಣವನ್ನು ಬಳಕೆ ಮಾಡುವ ತರಬೇತಿ ನೀಡಲಾಗುವುದು ಎಂದು ತಿಳಿಸಲಾಗಿದೆ. ಈ ಮೊದಲು ಪ್ರಯಾಣ ಮಾಡಬೇಕಾದ ಬಸ್ ಎಲ್ಲಿದೆ, ಬಸ್ ಯಾವಾಗ ಬರುತ್ತದೆ ಮುಂತಾದ ಮಾಹಿತಿ ಪಡೆಯಲು ಜನರಲ್ಲಿ ಕೇಳಬೇಕಾಯಿತು. ಆದರೆ ಈಗ ಸ್ವಾವಲಂಬಿಯಾಗಿ ಪ್ರಯಾಣ ಮಾಡಲು ಆನ್ಬೋರ್ಡ್ ಎಂಬ ತಂತ್ರಜ್ಞಾನವು ನಿಮಗೆ ತುಂಬ ನಮಗೆ ತುಂಬ ಸಹಾಯಕವಾಗಲಿದೆ ಎಂದು ವಿಶೇಷ ಚೇತನ ಪ್ರಯಾಣಿಕ ಚೇತನ್ ತಿಳಿಸುತ್ತಾರೆ. ಹಾಗಾದರೆ ಏನೆಲ್ಲ ಯೋಜನೆಗಳನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ನೋಡೋದಾದರೆ, ಆನ್ಬೋರ್ಡ್ ಎಂಬ ತಂತ್ರಜ್ಞಾನವನ್ನು ಭಾರತೀಯ ತಂತ್ರಜ್ಞಾನ ಸಂಸ್ಥೆ, ರೈಸ್ಲೈನ್ ಫೌಂಡೇಶನ್, ಕಾಮ್ Continental automo Automotive Components India Private Limited ಮತ್ತು ಜೆ I Z ಸಂಸ್ಥೆ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಇದರಲ್ಲಿ ಎರಡು ರೀತಿಯ ಉಪಕರಣಗಳಿವೆ. ಅವುಗಳಲ್ಲಿ ಒಂದನ್ನು ದೃಷ್ಟಿ ವಿಶೇಷ ಚೇತನರು ಹೆಚ್ಚಾಗಿ ಸಂಚರಿಸುವ ನಾನ್ನೂರ ಒಂದಕ್ಕೆ ಮಾರ್ಗದಲ್ಲಿ ಸಂಚರಿಸುವ ನಗರದ ಇಪ್ಪತ್ತೈದು ಬಸ್ಸುಗಳಿಗೆ ಪ್ರಾಯೋಗಿಕವಾಗಿ ಅಳವಡಿಸಲಾಗ್ತದೆ. ಜೊತೆಗೆ ಆನ್ಬೋರ್ಡ್ ಡಿವೈಸ್ ಸಾಧನವನ್ನು ಬಸ್ನ ಮುಂಭಾಗದ ಎಡಭಾಗದ ಲೋವರ್ ಗ್ಲಾಸ್ ಮೇಲೆ ಅವಳ ಅಳವಡಿಸಲಾಗಿರುತ್ತದೆ. ಮತ್ತೊಂದು ರಿಮೋಟ್ ಯಂತ್ರವನ್ನು ದೃಷ್ಟಿ ವಿಶೇಷ ಚೇತನರಿಗೆ ನೀಡಲಾಗಿರುತ್ತದೆ ಎಂದು ತಿಳಿಸಲಾಗಿದೆ.